ಸಿದ್ದು ಸರ್ಕಾರದ ಯೋಜನೆಗಳು ರಾಜ್ಯದ ಜನರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಬಹಳನೇ ಉಪಯೋಗಕಾರಿ ಆಗ್ತಾ ಇದೆ ಅನ್ನೋದನ್ನು ಹಲವು ತಿಂಗಳಿಂದ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಕಳೆದ ಒಂದು ವರ್ಷದಿಂದ ಸಿದ್ದು ಸರ್ಕಾರದ ಐದು ಗ್ಯಾರಂಟಿಗಳು ಟೀಕೆ ಟಿಪ್ಪಣಿ ಹೊರತಾಗಿಯೂ ರಾಜ್ಯದ ಜನರ ಮಾನಸವನ್ನು ಗೆದ್ದಿದೆ. ಜನರು ಈ ಯೋಜನೆಯ ಪ್ರಯೋಜನವನ್ನು ಪಡೀತಾ ಇದ್ದಾರೆ ಮತ್ತು ಯೋಜನೆಗಳು ಬಹಳನೇ ಪ್ರಯೋಜನಕಾರಿ. ಇಂಥ ಯೋಜನೆಗಳು ಸಿಗದೇ ಇದ್ದಿದ್ರೆ ನಮಗೆ ಜೀವನ ಮಾಡೋದೇ ಕಷ್ಟ ಆಗ್ತಿತ್ತು ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಅದರಲ್ಲೂ ಪ್ರಮುಖವಾಗಿ ಮಹಿಳೆಯರು. ಮೊದಲೆಲ್ಲ ಅವರು ಬಸ್ನಲ್ಲಿ ಓಡಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅದರಲ್ಲೂ ದೂರ ದೂರಿಗೆ ಹೋಗ್ಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತಿತ್ತು. ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಒಬ್ಬರಿಗೆ ಎರಡು ಸಾವಿರ ಮೂರು ಸಾವಿರ ಖರ್ಚಾಗೋದು ಬರೀ ಬಸ್ ಚಾರ್ಜ್ಗೆ, ದೂರದ ದೇವಸ್ಥಾನಗಳಿಗೆ ಹೋಗ್ತೀನಿ ಅಂದರೆ. ಆದರೆ ಈಗ ಅವರು ತೀರ್ಥಕ್ಷೇತ್ರಗಳಿಗೂ ಫ್ರೀಯಾಗಿ ಹೋಗ್ಬೋದು ಮತ್ತು ಅವ್ರಿಗೆ ಯಾವುದಾದ್ರೂ ಜಾಗಗಳಿಗೆ ಹೋಗ್ಬೇಕಂದ್ರೆ ಆರಾಮಾಗಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಅಲ್ಲೂ ದುಡ್ಡು ಉಳಿತಾ ಇದೆ. ಅದೇ ದುಡ್ಡನ್ನು ತಮ್ಮ ಮನೆಯ ಬೇರೆ ವಿಚಾರಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಜೊತೆಗೆ ಕಳೆದ ನಾಲ್ಕೈದು ತಿಂಗಳಿಂದ ನಾವು ನೋಡ್ತಾ ಇದ್ದೀವಲ್ಲ, ಸಿದ್ದು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂಥ ಎರಡು ಸಾವಿರ ರೂಪಾಯಿಂದ ನಾನು ಒಂದು ಫೋನ್ ತಗೊಂಡೆ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಮತ್ತೊಬ್ಬರು ಮಹಿಳೆ, ನಾನು ಫ್ರಿಡ್ಜ್ ತಗೋಬೇಕು ಅಂತ ತುಂಬಾ ಆಸೆ ಇತ್ತು, ನನಗೆ ಫ್ರಿಡ್ಜ್ ತಗೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ನಮ್ಮ ಹತ್ರ ದುಡ್ಡೇ ಇರ್ತಾ ಇರಲಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಕೊಟ್ಟರಲ್ಲ, ಅದನ್ನು ಉಳಿಸ್ಕೊಂಡು ನಾನು ಈಗ ಮನೆಗೆ ಫ್ರಿಡ್ಜ್ ತಂದಿದ್ದೀನಿ, ಯುಗಾದಿ ಹಬ್ಬದ ದಿನವೇ ನಾನು ಫ್ರಿಡ್ಜ್ ತಂದೆ ಅಂತ ಭಾಳ ಖುಷಿಯಿಂದ ಹೇಳ್ಕೊಂಡ್ರು. ಬೇರೆ ಇನ್ನು ಕೆಲ ಮಹಿಳೆಯರು, ನಾನು ಮೊಬೈಲ್ ತಗೊಂಡೆ, ನನಗೊಂದು ಮೊಬೈಲ್ ತಗೋಬೇಕು ಅಂತ ಆಸೆ ಇತ್ತು, ಆದರೆ ದುಡ್ಡಿರಲಿಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾಯಿತ್ತು, ಆ ದುಡ್ಡನ್ನು ಉಳಿಸ್ಕೊಂಡು ನಾನು ಮೊಬೈಲ್ ತಗೊಂಡಿದ್ದೀನಿ ಅಂತ ಖುಷಿ ಪಡ್ತಾರೆ. ಜೊತೆಗೆ ಹಲವು ಬಡ ಮಹಿಳೆಯರು, ಸಿದ್ದು ಸರ್ಕಾರದ ಎರಡು ಸಾವಿರ ರೂಪಾಯಿ ಕೊಡಲಿಲ್ಲ ಅಂದಿದ್ರೆ ನನ್ನ ಜೀವನ ಮಾಡೋದೇ ಕಷ್ಟ ಆಗ್ತಿತ್ತು, ನನ್ನ ಮಗನೂ ಸತ್ತೋಗ್ಬಿಟ್ಟ, ನನ್ನ ಗಂಡನೂ ಇಲ್ಲ, ನಾನು ನೋಡ್ಕೊಳ್ಳೋರು ಯಾರೂ ಇಲ್ಲ, ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದಕ್ಕೆ ನನ್ನ ಜೀವನ ನಡೀತಾ ಇದೆ ಅಂತ ಕಣ್ಣೀರು ಹಾಕ್ಕೊಂಡು ಎಷ್ಟೋ ಜನ ವೃದ್ಧ ಮಹಿಳೆಯರು ಕಣ್ಣೀರಿಡ್ತಾ ಸಿದ್ದು ಸರ್ಕಾರದ ಯೋಜನೆಗಳ ಬಗ್ಗೆ ಮೆಚ್ಚುಗೆ ಮಾತನಾಡ್ತಾ ಇರ್ತಾರೆ. ಇಷ್ಟಾದರೂ ಕೂಡ ಸಿದ್ದು ಸರ್ಕಾರದ ಯೋಜನೆಗಳನ್ನು ಟೀಕೆ ಮಾಡ್ತಾನೆ ಇರ್ತಾರೆ. ಅದು ಅವ್ರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಟೀಕೆ ಮಾಡೋರು ಕೂಡ ಯೋಜನೆಗಳ ಪ್ರಯೋಜನವನ್ನು ಪಡಿತಾನೆ ಇರ್ತಾರೆ, ಆದರೂ ಬಾಯಿ ಚಪ್ಪಲಿಕ್ಕೆ ಟೀಕೆ ಮಾಡ್ತಾನೆ ಇರ್ತಾರೆ. ಈಗ ಸಿದ್ದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆ ಮತ್ತೊಬ್ಬ ಮಹಿಳೆಗೆ ಮತ್ತೊಂದು ರೀತಿಯಲ್ಲಿ ಉಪಯೋಗಕಾರಿಯಾಗಿದೆ. ಗೃಹಲಕ್ಷ್ಮಿ ಹಣದಿಂದ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡಿದ್ದೀನಿ ಅಂತ ಒಬ್ಬರು ಬಡ ಮಹಿಳೆ ಸಿದ್ದು ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದಾರೆ. ರಾಮದುರ್ಗದ ಸಕ್ಕುಬಾಯಿ ಈರಣ್ಣ ಅನ್ನೋ ಮಹಿಳೆ ಹಲವು ತಿಂಗಳಿನಿಂದ ಕಣ್ಣಿನ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. ಬಲಗಣ್ಣಿನಲ್ಲಿ ಪೊರೆ ಇತ್ತು, ಅದನ್ನು ಶಸ್ತ್ರಚಿಕಿತ್ಸೆ ಮಾಡಲೇಬೇಕು ಅಂತ ಡಾಕ್ಟರ್ ಹೇಳಿದರು. ಆದರೆ ಶಸ್ತ್ರಚಿಕಿತ್ಸೆಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳಿದರು. ಆದರೆ ಅಷ್ಟು ದುಡ್ಡಿರಲಿಲ್ಲ.
ಅದಕ್ಕೆ ಈ ಮಹಿಳೆ ಏನು ಮಾಡ್ತಾರೆ, ಪ್ರತಿ ತಿಂಗಳು ಕೊಟ್ಟಂಥ ಎರಡು ಸಾವಿರ ರೂಪಾಯಿನ ಉಳಿಸ್ಕೊಂಡು ಈ ಹತ್ತು ತಿಂಗಳಲ್ಲಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಉಳಿತಾಯ ಮಾಡಿಕೊಂಡು ಈಗ ಅದೇ ದುಡ್ಡಿನಲ್ಲಿ ತಮ್ಮ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡಿದ್ದಾರೆ. ನನಗೆ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚಾಯಿತು. ಇಪ್ಪತ್ತು ಸಾವಿರ ರೂಪಾಯಿ ಸಿದ್ದು ಸರ್ಕಾರ ಕೊಟ್ಟಿದ್ದಂತಹ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಉಳಿಸ್ಕೊಂಡಿದ್ದೆ. ಇನ್ನು ಆರು ಸಾವಿರ ರೂಪಾಯಿ ಕೊಟ್ಟು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಪೊರೆಯನ್ನು ತಗ್ಸಿದ್ದೀನಿ ಅಂತೇಳಿ ಪಾಪ ಕೃತಜ್ಞತೆಯಿಂದ ಸಿದ್ದು ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದಾರೆ. ನಮ್ಮ ಪತಿ ನೇಕಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಮೂರು ಮಕ್ಕಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ನಮ್ಮ ಕುಟುಂಬದ ಕೈ ಹಿಡಿದಿದೆ. ಹಿಂದಿನ ಮಂಗಳವಾರ ನನ್ನ ಪತ್ನಿ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಗಾದರು. ಒಟ್ಟು ಇಪ್ಪತ್ತಾರು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಗೃಹಲಕ್ಷ್ಮಿ ಯೋಜನೆಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೂಡಿಟ್ಕೊಂಡಿದ್ದೀವಿ, ಈಗ ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಂಡಿದ್ದೀವಿ ಅಂತೇಳಿ ಸಕ್ಕುಬಾಯಿ ಮತ್ತು ಈರಣ್ಣವರು ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದಾರೆ. ಇಂಥ ಯೋಜನೆಗಳು ನಿರಂತರವಾಗಿರಲಿ. ಇದು ಬಡ ಜನರಿಗೆ ತುಂಬಾ ಉಪಯೋಗ ಆಗ್ತಾ ಇದೆ. ದಯವಿಟ್ಟು ಯೋಜನೆಗಳನ್ನು ಟೀಕೆ ಮಾಡಬೇಡಿ. ದುಡ್ಡಿರೋರು ಶ್ರೀಮಂತರು ಯೋಜನೆಗಳನ್ನು ಟೀಕೆ ಮಾಡ್ತಾ ಇದ್ದಾರೆ. ನೀವು ದಯವಿಟ್ಟು ಟೀಕೆ ಮಾಡಬೇಡಿ. ಇದರಿಂದ ಬಡ ಜನರಿಗೆ ಎಷ್ಟೋ ಉಪಯೋಗ ಆಗ್ತಾ ಇದೆ. ನಿಮ್ಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಜನಗಳಿಗೆ ಕೆಟ್ಟದ್ದು ಬಯಸಬೇಡಿ, ಜನಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ, ಈ ಯೋಜನೆಗಳ ಪ್ರಯೋಜನ ಪಡೀತಾ ಇರುವಂಥ ಬಡವರಿಗೆ ಅವಮಾನ ಮಾಡಬೇಡಿ ಅಂತ ಹೇಳಿ ಈ ಮಹಿಳೆ ಯಾರು ಈ ಯೋಜನೆಗಳನ್ನು ಟೀಕೆ ಮಾಡ್ತಾಯಿದ್ರೋ ಅವರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಇಂಥ ಎಷ್ಟೋ ಬಡ ತಾಯಂದಿರ ಕಣ್ಣೀರ ಕತೆಗಳನ್ನು ಕೇಳಿ ಆದರೂ ಈ ಯೋಜನೆಗಳನ್ನು ಯಾರ್ಯಾರು ಟೀಕೆ ಮಾಡ್ತಾರೋ ಅವರ ಬಾಯಿಗೆ ಬೀಗ ಬೀಳತ್ತಾ? ಬಡವರ ಬಗ್ಗೆ ಕೇವಲವಾಗಿ ಮಾತನಾಡುವಂಥ ಸಂಕುಚಿತ ಮನಸ್ಸುಗಳಿಗೆ ಬುದ್ಧಿ ಬರುತ್ತಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ.